ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ.
ಬರ್ರಿ ಮರ ಕಡೆ, ಈಗ ಈ ಕಡೆ ಬರ್ರಿ, ಈ ಕಡೆ, ಆ ಕಡೆ ಬರ್ರಿ, ಈ ಕಡೆ. ಇಲ್ಲ, ನೀವಿಬ್ರು ಬರ್ರಿ ಈ ಕಡೆ. ಜೋಡಿ ನಿಂದ್ರಿ ಇಲ್ಲಿ. ಹಾಂ, ಎಸ್. ಇಲ್ಲ, ಅಲ್ಲಿ ಫ್ಯಾಮಿಲಿ ಇರ್ಬೇಕು ರೀ.
ಮೂರು ಬಳ, ಮೂರು ಬಳ.
ಹಾಂ, ಚಿಲ್ಲಾಗಿದೆ, ಹಾಂ, ಚಿಲ್ಲ.
ಹಾರ ಹಾಕ್ರಿ, ಆಮೇಲೆ ಶಾಲ.
ಇಲ್ಲ.
ಕಾಯಿ ಕೈ ಬಿಡಬೇಡ್ರಿ, ಅಷ್ಟೇ ಇಡ್ರಿ. ಎದ್ದು ನಿಂದ್ರಿ. ಟೊಪ್ಪಿ ಒಂದು ತಗೋರಿ. ಇಲ್ಲ, ಕಾಯಿ ಇಲ್ಲ, ಇಲ್ಲ, ಟೊಪ್ಪಿ ಕಪಡ ಹಾಕ್ರಿ. ಅವ್ರು ಇರ್ತಾರೆ. ಆಯ್ತಾ? ಮುಂದೆ ಬರ್ರಿ, ಮುಂದೆ ಬರ್ರಿ. ಆರತಿ ಹಿಡ್ಕೊಡ್ತಂಗ. ಹೂವ ಸೂರಾಡಿರೆ ಸದ್ಗುರುವಿನ ಮೇಲೆ, ಶ್ರೀ ಸಾಂಬನ ಮೇಲೆ ಹೂವ ಸೂರಾಡಿರೆ, ಹೂವ ಸುರಾಡಿರೆ ಹುಟ್ಟಿದಾಕ್ಷಣೆ ಬಂದು, ಹೂವ ಸುರಾಡಿರೆ ಹುಟ್ಟಿದಾಕ್ಷಣೆ ಬಂದು, ದೇವರೆಂದೆನಿಸಿದ, ದೇವರೆಂದೆನಿಸಿದ ಜೀವನ್ಮುಕ್ತನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ಮೇಲೆ, ಶ್ರೀ ಸಾಂಬನ ಮೇಲೆ ಹೂವ ಸೂರಾಡಿರೆ. ಒಳ ಹೊರಗೆನ್ನದೆ ಹೊಳೆವ ಚಿಚೋತಿಗೆ, ಒಳ ಹೊರಗೆನ್ನದೆ ಹೊಳೆವ ಚಿಚೋತಿಗೆ, ಬೆಳಗುವ ಮಹಿಮನ, ಬೆಳಗುವ ಮಹಿಮನ ತಿಳಿದ ಪ್ರಕಾಶನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ಮೇಲೆ, ಶ್ರೀ ಸಾಂಬನ ಮೇಲೆ ಹೂವ ಸೂರಾಡಿರೆ. ಶಟಸ್ಥಲ ಬ್ರಹ್ಮನೇ ಷಡ್ವರ್ಣತೀತನೇ, ಶಟಸ್ಥಲ ಬ್ರಹ್ಮನೇ ಷಡ್ವರ್ಣತೀತನೇ, ನುಡಿವ ಪಂಚಾಕ್ಷರಿ, ನುಡಿವ ಪಂಚಾಕ್ಷರಿ, ದೃಢ ಭಕ್ತ ಗುರುವಿನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ಮೇಲೆ, ಶ್ರೀ ಸಾಂಬನ ಮೇಲೆ ಹೂವ ಸೂರಾಡಿರೆ. ಉನ್ಮನಿ ಪ್ರಭೆಯೋಳು ತನ್ಮಯನಾದವಗೆ, ಉನ್ಮನಿ ಪ್ರಭೆಯೋಳು ತನ್ಮಯನಾದವಗೆ, ಚೆನ್ನಾಗಿ ಬೆಳಗೀರೆ, ಚೆನ್ನಾಗಿ ಬೆಳಗೀರೆ, ಚಿನ್ಮಯ ಶಿವಾನಂದನ ಮೇಲೆ ಹೂವ ಸೂರಾಡಿರೆ. ಸದ್ಗುರುವಿನ ಮೇಲೆ, ಶ್ರೀ ಸಾಂಬನ ಮೇಲೆ ಹೂವ ಸೂರಾಡಿರೆ, ಹೂವ ಸೂರಾಡಿರೆ, ಹೂವ ಸೂರಾಡಿರೆ. ಅನ್ರಿ ನಾನು.
ಅನ್ರಮ್ಮರ ಒಂದು ಯಾರು ಹೆಣ್ಮಕ್ಳು ಹತ್ತಿರ ಏನ್ರಿ?
ನೀವು ನಾನು ಮತ್ತೆ ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರೆ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದ ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಸ್ವಾನುಭಾವದ ಸುಖ ತಾನೇ ಕೈ ಸೇರುವುದು ಅನುಭವಿಸಿ ಲಿಂಗಕ್ಕೆ ಮನವೊಪ್ಪಿಸಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಗಂ ಜ್ಯೋತಿ
ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನಾ ಜನ್ಮದ ಕತ್ತಲೆಯ ಅಳಿದುಳಿದ ಮೇಲೆ ಮಾನವ ಜನ್ಮದ ಬೆಳಕಿರೆ. ಹೀನ ವಿಷಯದಾಸೆ ಹಿಂದುಳಿಸಿ ಗುರುವಿನ ಧ್ಯಾನ ಗತಿ ಎಂದು ಮನ ಒಪ್ಪಿಸಿ ಬೆಳಗಿರೆ.
ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟಾವರಣದ ಸ್ಥಳವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಗುರು ಯಮಗೆ ಮುಟ್ಟಿದ ಫಲದಿಂದ, ಕೊಟ್ಟಾನೋ ಶಿವ ಯಮಗೆ ಬೇಡಿದ ವರಗಳನ್ನು, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರೆ.
ಜ್ಞಾನ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ
ಮನವೇ ಕರ್ಪೂರದಾರುತಿ.
ನಿರ್ಮಲವಾದ
ಮನವೇ ಕರ್ಪೂರದಾರುತಿ.
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ಮೂರೋ ಕುಂಡಿ ಬಚಾಕಿ ದೋಸ್ರೋ ಕಪಾಲಿ ಬಚಾಕಿ ದೋಸ್ರೋ ಜಯ ಜಯ ಪರಾದೇಶ್ವರ ಮಹಾದೇವ್.